Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಮಾರ್ನಿಂಗ್ನ ವ್ಲಾಗ್ನ ಶುರು ಮಾಡೀನಿ. ಹೊರಗೆ ಕಸ ಗುಡಿಸಿ ರಂಗೋಲಿನೂ ಹಾಕಿ ಬಂದೆ. ಸೊ ಈಗ ಚಾಯ್ ಕೆಡಕಂತೀನಿ ನೋಡ್ರಿ. ಬೆಳಗ್ಗೆನೆ ಫಸ್ಟ್ ಇವತ್ತು ಚಾಯ್ ಕೆಡಕಂತೀನಿ. ಆ್ಯಕ್ಚುಲಿ ಇವತ್ತು ಸಂಡೇ. ಸಂಡೇ ದಿನ ಯೂಶ್ವಲಿ ನಾವು ಲೇಟಾಗನ ಏಳೋದು, ಬಟ್ ಇವತ್ತು ದೌಡಿದ್ದೀವಿ. ಯಾಕಪ್ಪ ಅಂತ ಅಂದ್ರೆ ಮನೆಗೆ ಗೆಸ್ಟ್ ಬಂದಾರಲ್ಲ, ಸೊ ಹಾಗಾಗಿ ಬಂದು ಎದ್ದ ಕೂಡಲೇ ಫಸ್ಟು ಹೊರಗೆ ರಂಗೋಲಿ ಹಾಕಿ ಬಂದು ಚಾಕಿಟ್ಟೆ. ಸೊ ಚಾಕಿಟ್ಟು ನೈಟು ಹೆಸ್ರು ಕಾಳು ಮತ್ತು ಮಡಕೆ ಕಾಳು ನೆನೆಸಿಟ್ಟಿರ್ತೀನಲ್ಲ, ಸೊ ಅದರ ನೀರನ್ನ ಬಸಿದು ಇಡಾಕಂತೀನಿ. ಒಂದು ಹನಿನೂ ನೀರು ಇಲ್ಲಾರ್ದಂಗೆ ನೀಟಾಗ ಬಸಿಬೇಕು ಹೆಸ್ರು ಕಾಳನ್ನು ಮಡಕೆ ಕಾಳನ್ನು ನೀರು ಅಂದ್ರೆ ಚೆನ್ನಾಗಿ ಮೊಳಕೆ ಬರ್ತಾವೆ. ಜಸ್ಟ್ ಪ್ಲೇಟ್ ಮುಚ್ಚಿಟ್ಬಿಟ್ರೆ ಸೊ ಫುಲ್ ಡೇ ಮೊಳಕೆ ಬರ್ತಾವೆ ನೋಡ್ರಿ ನಾಳೆ ಮುಂಜಾನೆ ಅನ್ನೋತ್ಲೆ. ಸೊ ಒಂದು ಕಡೆ ಹಾಲನ್ನು ಕಾಯಕ್ಕೆ ಇಟ್ಟಿನಿ, ಈಗ ಚಾನು ಈಗ ಚೆನ್ನಾಗಿ ಕುದಿಯಾಕಂತೈತಿ. ಈಗ ಕುದಿತಾರಂಥ ಚಾನ ಕೆಳಗಿಳಿವಿ ಒಂದು ಒಂದು ನಿಮಿಷ ಅಟ್ಲೀಸ್ಟ್ ಒಂದು ಅರ್ಧ ನಿಮಿಷನಾದರೂ ಬಿಟ್ಟು ಹಾಲು ಹಾಕ್ತೀನಿ. ಯಾಕಂದ್ರೆ ಇವಾಗ ಸಮ್ಮರ್ ಸೀಸನ್ ಅಲ್ಲ, ಸ್ವಲ್ಪ ಹಾಲು ಒಡೆದಂಗೆ ಆಗಿರ್ತಾವು, ಸ್ವಲ್ಪ ಮಂದಾದಂಗೆ ಆಗಿರ್ತಾವೆ ಮುಂಜಾನೆ ಅಂತಲೇ. ಸೊ ಹಾಗಾಗಿ ನಾನು ಹಿಂಗೆ ಮಾಡ್ತೀನಿ ನೋಡ್ರಿ. ನೀವು ಹೆಂಗೆ ಮಾಡ್ತೀರಾ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಮಧ್ಯಾಹ್ನ ಇನ್ನು ಸಂಜೆನತ್ಲೆ ಅಂಕರ ಆ ಹಾಲಿಗೆ ಹೆಪ್ಪ ಹಾಕ್ಲಿಲ್ಲ ಅಂದರೂ ಹೆತ್ತೇ ಬಿಟ್ಟಿರ್ತೈತಿ. ಈಗ ಅಂಕರ ಈ ರೀತಿ ಪ್ರಾಬ್ಲಮ್ ಆಗಕಂತೈತಿ ನೋಡ್ರಿ ಸಮ್ಮರ್ ಸೀಸನ್ ಒಳಗೆ. ದಿನಕ್ಕೆ ಎರಡರಿಂದ ಒಂದು ಮೂರು ಸಲ ಹಾಲು ಕಾಸಿದ್ರ ಹೆತ್ತಂಗಿಲ್ಲ, ಒಡೆಯಂಗಿಲ್ಲ ಅಂತಂದು ಹೇಳ್ತಾರೆ. ಬಟ್ ಡೈಲಿ ಟೂ ಟೈಮ್ ಕಾಸ್ತೀನಿ, ಮುಂಜಾನೊಮ್ಮೆ ಮತ್ತು ಸಂಜೆಕೊಮ್ಮೆ. ಟೂ ಟೈಮ್ ಕಾಸಿದ್ರೂ ಹಿಂಗೆ ಪ್ರಾಬ್ಲಮ್ ಆಗುತ್ತೆ ನೋಡ್ರಿ. ಚಾ ಕಾಸಿ ಬ್ರೆಡ್ ಕೊಟ್ಟೆ ಮನೆಗೆ ಬಂದಿರುವಂತಹ ಗೆಸ್ಟ್ಗೆ. ಯಾರು ಬಂದಾರ ಅಂತೇಳಿ ನೆನ್ನೆ ವ್ಲಾಗ್ನಾಗ ಆಲ್ರೆಡಿ ಹೇಳೀನಿ, ನೋಡಿರೋರ್ಗೆ ಗೊತ್ತಿರ್ಬೋದು ಅಂಥೇಳಿ ಅನ್ಕೊತೀನಿ. ಓಕೆ, ಈಗ ಚಾ ಮಾಡಿದ ಕೂಡ ನೆಕ್ಸ್ಟ್ ಇವಾಗ ನಾಷ್ಟಕ್ಕೆ ಪ್ರಿಪೇರ್ ಮಾಡ್ಕೊಳಕ್ಕಂತೀನಿ ನೋಡ್ರಿ. ಅವರು ಹೊಕ್ಕಿವ ಅಂತಂದು ನಿಂತಾರ ಮುಂಜಾನೆ ಎದ್ದ ಕೂಡಲೇನ ಚಹಾ ಕುಡಿಲಾರ್ದನ ಹೊಕ್ಕಿವ ಅಂತೇಳಿ ನಿಂತಿದ್ರು. ಚಹಾ ಕುಡಿಯಾಕಂತ್ರಿ ತಡ್ರಿ ಅಂಥೇಳಿ ವೇಟ್ ಮಾಡಿಸಿ ಚಹಾ ಮಾಡಿ ಕೊಟ್ಟೆ. ಚಹಾ ಮಾಡಿದ್ ಮಾಡಿ ಕುಡಿದ ಕೂಡಲೇ ಮತ್ತು ಲೇಟ್ ಆಗುತ್ತೆ ಹೊಕ್ಕಿವ ಅಂತಂದ್ರೆ ನಾಷ್ಟ ಮಾಡಿ ಹೋಗಕ್ಕಂತ್ರಿ, ಹಂಗೆ ಹೋದ್ರೆ ಚಲೋ ಅನ್ಸಂಗಿಲ್ಲ ಅಂತೇಳಿ ಪಟ್ಪಟ ಅಂಥೇಳಿ ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಾಷ್ಟಕ್ಕೆ ಇವತ್ತು ಪಡ್ಡು ಮಾಡಾಕಂತೀನಿ. ಸೊ ಪಡ್ಡು ಜೊತೆಗೆ ಕೊಬ್ಬರಿ ಚಟ್ನಿ ಮಾಡ್ಕೊಳಕಂತೀನಿ ನೋಡ್ರಿ. ಕೊಬ್ಬರಿನ ಫಸ್ಟು ಹುರ್ಕೊಂಡೆ. ಒಣ ಕೊಬ್ಬರಿ ಆದರೂ ತೊಗೋಬೋದು, ಹಸಿ ಕೊಬ್ಬರಿ ಆದರೂ ತೊಗೋಬೋದು. ಮನ್ಯಾಗ ಯಾವ್ದು ಇರ್ತೈತೆ ಅದು ಕೊಬ್ಬರಿ ತೊಗೊಂಡು ಅದನ್ನು ತುರ್ಕೊಂಡು ಸ್ವಲ್ಪ ಹುರ್ಕೊಂಡೇನಿ. ಹುರ್ಕೊಂಡು ನೆಕ್ಸ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ, ಬೆಳ್ಳುಳ್ಳಿ, ಸ್ವಲ್ಪ ರುಚಿಗೆ ಅಂತ ಬೆಲ್ಲ ಹಾಕ್ಕೊಂಡೇನಿ. ಬೇಕಿದ್ರೆ ಹುಣಸೆಹಣ್ಣು ಕೂಡ ನೀವು ಹಾಕ್ಕೋಬೋದು, ನಾನು ಹಾಕ್ಕೊಂಡಿಲ್ಲ. ನೆಕ್ಸ್ಟು ಕರಿಬೇವು, ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡೇನಿ. ಪುಟಾಣಿ ಹಾಕೋದ್ರಿಂದ ಚಟ್ನಿ ಏನೈತಲ್ಲ ಅದ್ರ ಬ್ಯಾಟರು ತೆಳು ಆಗಂಗಿಲ್ಲ, ಸೊ ಸ್ವಲ್ಪ ದಪ್ಪ ಬರ್ತೈತಿ. ಸೊ ಹಾಗಾಗಿ ಪುಟಾಣಿ ಹಾಕ್ಕೊತೀನಿ. ಹಾಗಂತ ದಪ್ಪ ಆಗುತ್ತಾ ಅಂಥೇಳಿ ಅತಿಯಾಗಿ ಪುಟಾಣಿ ಹಾಕಿದ್ರು ಚಟ್ನಿ ಟೇಸ್ಟ್ ಆಗಂಗಿಲ್ಲ, ಒಂದು ಸ್ವಲ್ಪ ಹಾಕಿರ್ತೀನಿ ಅಷ್ಟೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪಿದ್ರೆ ನೀವು ಹಾಕ್ಕೋಬೋದು, ನಾನು ಹಾಕ್ಕೊಂಡಿಲ್ಲ. ಮತ್ತು ಜೀರಿಗೆನೂ ಬೇಕಿದ್ರೆ ಹಾಕ್ಕೋಬೋದು, ಕೆಲವ್ರು ಹಾಕ್ತಾರೆ, ಬಟ್ ನಾ ಹಾಕಂಗಿಲ್ಲ ಚಟ್ನಿಗೆ. ಸೊ ಇದಿಷ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬಂದೆ ನೋಡ್ರಿ. ಈಗ ನೆಕ್ಸ್ಟು ಒಗ್ಗರಣೆ ಹಾಕ್ಕೊಳಕ್ಕಂತೀನಿ. ನೋಡ್ತಿರ್ಬೋದು ಒಗ್ಗರಣೆಗೆ ಒಂದಾಗ ಒಂದು ಚಮಚ ಹಾಕ್ಕೊತೀನಿ ಎಣ್ಣೆ, ಜಾಸ್ತಿ ಹಾಕಂಗಿಲ್ಲ. ಯಾಕಂತ ಅಂದ್ರೆ ಕೊಬ್ಬರಿ ಚಟ್ನಿ ಒಳಗೆ ಆಲ್ರೆಡಿ ಆಯಿಲ್ ಕಂಟೆಂಟ್ ಇರ್ತೈತಿ. ಸೊ ಅದ್ರ ಸಲುವಾಗಿ ಭಾಳ ಎಣ್ಣೆ ಹಾಕಿದ್ರು ಅಷ್ಟು ರುಚಿ ಆಗಂಗಿಲ್ಲ. ಎಣ್ಣೆ ಬಿಸಿ ಆದ್ಮ್ಯಾಗ ಸ್ವಲ್ಪ ಸಾಸಿವೆ, ನೆಕ್ಸ್ಟು ಜಜ್ಜಿರುವಂತಹ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಸೊ ಇದನ್ನು ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕ್ಕೊಂಡು ಸೈಡ್ಗೆ ಇಟ್ಕೊತೀನಿ. ಒಂದು ಎರಡು ನಿಮಿಷ ಆರೋದಕ್ಕೆ ಬಿಡ್ತೀನಿ.
ಹಿಟ್ಟು ಯಾಕೋ ಅಷ್ಟಾಗಿ ಉಬ್ಬಿಲ್ಲ ನೋಡಿರಿ. ನೆನೆಸಿಡೋದನ್ನು ಲೇಟ್ ಆಯಿತು ನೆನ್ನೆ. ಒಂದು ಸಂಜೆ ಆರೂವರೆ ಸುಮಾರು ನೆನೆಸಿಟ್ಟೆ, ಒಂದು ಹನ್ನೊಂದು ಗಂಟೆಗೇನೋ ರುಬ್ಬಿದೆ. ಸೊ ಉಬ್ಬಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಉಬ್ಬೈತಿ. ಸೊ ಇವಾಗ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕಂತೀನಿ. ನೋಡಬೇಕು, ಹಿಟ್ಟು ಒಂದು ಉಬ್ಬಿಲ್ಲ. ಪಡ್ಡು ಮಾಡೋದು ದೋಸೆ ಮಾಡೋದು ಅಂಥೇಳಿ ವಿಚಾರ ಮಾಡಕ್ಕಂತೀನಿ. ಪಡ್ಡು ಆ್ಯಕ್ಚುಲಿ ಎಷ್ಟೊಂದು ದಿನ ಆಗಿತ್ತು ಮಾಡಿಲ್ಲ, ಮೇ ಬಿ ಒಂದು ತಿಂಗಳು ಮ್ಯಾಗ ಆಗೈತೆ ಅಂತ ಅನ್ಕೊತೀನಿ. ಅಮ್ಮ ಊರಿಂದ ಬಂದು ಬಂದು ಅದ ವಾರನ ಮಾಡಿದ್ದೆ. ಸೊ ಅವಾಗ ವ್ಲಾಗ್ ಮಾಡಿಲ್ಲ ನಾನು, ಅವಾಗ ಮಾಡೋದಕ್ಕೆ ಈಗ ಮಾಡಾಕತ್ತೀನಿ ನೋಡ್ರಿ.
ಈಗ ನೋಡ್ರಿ ಪಡ್ಡು ಮಾಡಕ್ಕಂತೇಳಿ ಪಡ್ಡಿನ ತವನ ಚೆನ್ನಾಗಿ ತಿಕ್ಕಿ ತೊಳ್ಕೊಂಡು ಬಂದೆ, ಕಾಯಕ್ಕೆ ಇಟ್ಟಿನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳಕಂತೀನಿ. ನೆಕ್ಸ್ಟ್ ಈಗ ನೋಡ್ತಾ ಇರ್ಬೋದು ಒಗ್ಗರಣೆ ಕೊಟ್ಕೊಂಡಿದ್ನಲ್ಲ ಚಟ್ನಿಗೆ. ಸೊ ಈಗ ಒಗ್ಗರಣೆಗೆ ಚಟ್ನಿ ಸೇರ್ಸಕ್ಕಂತೀನಿ ನೋಡ್ರಿ. ಒಗ್ಗರಣೆ ಕೊಟ್ಟ ಕೂಡಲೇ ತಕ್ಷಣಕ್ಕೆ ನಾನು ರುಬ್ಬಿರುವಂಥ ಚಟ್ನಿನ ಹಾಕಿ ಮಿಕ್ಸ್ ಮಾಡೋಂಗಿಲ್ಲ, ಯಾಕಂತಂದ್ರೆ ಚಟ್ನಿ ಹಳಸ್ತೈತಿ. ಸೊ ಆ ರೀಸನ್ಗೆ. ಮತ್ತು ಕೊಬ್ಬರಿನೂ ಸ್ವಲ್ಪ ನಾವು ಫ್ರೈ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಚಟ್ನಿ ಮಾಡ್ಕೊಳ್ಳೋದ್ರಿಂದ ಹಳಸಂಗಿಲ್ಲ ನೋಡ್ರಿ. ಸಂಜೆ ಮಟ್ಟ ಆದರೂ ಇಟ್ಕೊಂಡು ತಿಂದ್ರೂ ಕೆಡಂಗಿಲ್ಲ. ಇಂಥ ಬ್ಯಾಸಿಗೆ ದಿನದಾಗೂ ನಾನು ಮಾಡಿರೋವಂಥ ಚಟ್ನಿ ಕೆಡಂಗಿಲ್ಲ ನೋಡ್ರಿ. ಸೊ ಅದೇನೋ ಗೊತ್ತಿಲ್ಲ, ಆಲ್ಮೋಸ್ಟು ಎಲ್ಲರನ್ನೂ ಚಟ್ನಿ ಕೆಡ್ತೈತಿ ಕೆಡ್ತೈತಿ ಅಂತಂದು ಹೇಳ್ತಾರೆ ಮಧ್ಯಾಹ್ನ ಮಧ್ಯಾಹ್ನ ಅನ್ನೋತ್ಲೆ. ಆದ್ರೆ ನಾನು ಮಾಡಿರೋವಂಥ ಚಟ್ನಿ ಮಾತ್ರ ಒಂದೇ ಒಂದು ದಿನನೂ ಮಧ್ಯಾಹ್ನ ಅನ್ನೋತ್ಲೆ ಕೆಟ್ಟಿಲ್ಲ. ಇನ್ನು ಸಂಜೆ ಮ್ಯಾಗ ಹಿಂಗೆ ಕೆಟ್ಟಿರೋದುಂಟು. ನಾನು ಹಸಿ ಕೊಬ್ಬರಿಯಿಂದನೂ ಚಟ್ನಿ ಮಾಡ್ತೀನಿ, ಒಣ ಕೊಬ್ಬರಿಯಿಂದನೂ ಮಾಡ್ತೀನಿ. ಹೆಚ್ಚಂತಂದ್ರೆ ಒಣ ಕೊಬ್ಬರಿಯಿಂದನೂ ಮಾಡ್ತೀನಿ. ಹಸಿ ಕೊಬ್ಬರಿ ಇರೋದು ನಮ್ಮ ಮನ್ಯಾಗ ರೇರು. ಸೊ ಇದ್ದಾಗ ಮಾಡಿರ್ತೀನಿ. ಒಟ್ಟಿನಲ್ಲಿ ಹಸಿ ಕೊಬ್ಬರಿಯಿಂದನೂ ಕೊಬ್ಬರಿ ಚಟ್ನಿ ಮಾಡಿರ್ತೀನಿ, ಒಣ ಕೊಬ್ಬರಿಯಿಂದನೂ ಕೊಬ್ಬರಿ ಚಟ್ನಿ ಮಾಡಿರ್ತೀನಿ. ಹಸಿ ಕೊಬ್ಬರಿ ಇಲ್ಲ ಅಂತೇಳಿ ತೆಂಗಿನಕಾಯಿ ತರಿಸಿ ಮಾಡಂಗಿಲ್ಲ.
ಯೂಶ್ವಲಿ ಮನೆ ಒಳಗೆ ಕೊಬ್ಬರಿ ಇದ್ದ ಇರ್ತಾವೆ ನಮ್ಮ ಮನೆ ಒಳಗೆ ಒಣ ಕೊಬ್ಬರಿ. ಸೊ ಹಂಗಾಗಿ ಅವನ್ನ ತುರ್ಕೊಂಡು ಮಾಡಿಬಿಡ್ತೀನಿ ನೋಡ್ರಿ. ನಾನಂತೂ ಹಿಂಗೆ ಮಾಡ್ತೀನಿ ಕೊಬ್ಬರಿ ಚಟ್ನಿ. ನೀವೆಲ್ಲ ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬರು ವ್ಯೂವರ್ನು ಕಮೆಂಟ್ ಮಾಡಿ ಕೇಳಿದರು, ಅಕ್ಕ ಕೋ ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊಳ್ರಿ ಅಂತೇಳಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿನಿ ನೋಡ್ರಿ. ನಾನು ಹಿಂಗೆ ಮಾಡ್ತೀನಿ. ಸೊ ಇದ ಟ್ರಿಕ್ಸ್ನ ನಾನು ಫಾಲೋ ಮಾಡೋದು. ಕೊಬ್ಬರಿನ ಫಸ್ಟ್ ಆಫ್ ಆಲ್ ಹುರಿತೀನಿ, ನೆಕ್ಸ್ಟ್ ಒಗ್ಗರಣೆ ಹಾಕಿಂದ ಅದನ್ನು ಆ ಕ್ಷಣಕ್ಕೆ ನಾನು ರುಬ್ಬಿರುವಂಥ ಚಟ್ನಿನ ಮಿಕ್ಸ್ ಮಾಡೋಂಗಿಲ್ಲ, ಒಂದು ಸ್ವಲ್ಪ ಗ್ಯಾಪ್ ಕೊಡ್ತೀನಿ, ಆನಂತರ ಮಿಕ್ಸ್ ಮಾಡ್ತೀನಿ. ಸೊ ಈ ಟ್ರಿಕ್ಸಿಂದನ ನಂದು ಚಟ್ನಿ ಸಂಜೆವರೆಗೂ ಇಟ್ಟರು ಕೆಡಂಗಿಲ್ಲ ನೋಡ್ರಿ. ಓಕೆ, ಈಗ ನೋಡ್ತಾ ಇರ್ಬೋದು ಪಡ್ಡು ಮಾಡಕ್ಕಂತೀನಿ. ಪಡ್ಡಂತೂ ಸಕ್ಕ ಸಾಫ್ಟಾಗಿ ಬರಾಕಂತವು, ಮಸ್ತ್ ಬರಾಕಂತ ಹೇಳ್ಬೋದು. ಬಟ್ ಏನಂದ್ರೆ ಫಸ್ಟ್ ಸ್ಟೆಪ್ ಮಾತ್ರ ಚಲೋ ಬರಲಿಲ್ಲ, ಜಲ್ದಿ ಏಳನೇ ಇಲ್ಲ. ಎರಡನೇ ಸ್ಟೆಪ್ಪು ಮೂರನೇ ಸ್ಟೆಪ್ಪಿಂದ ಚೆನ್ನಾಗಿ ಏಳಕ್ಕಂತ ನೋಡ್ರಿ. ಪಟ್ನ ತಿರ್ಗಿಸ್ ಕೂಡಲೇ ತಿರ್ಗಾಕಂತವು ಪಡ್ಡು. ನಿನ್ನೆ ನೈಟ್ ಹಿಟ್ಟು ರುಬ್ಬಬೇಕಾದ್ರೆ ಸ್ವಲ್ಪ ಅನ್ನ ಹಾಕಿ ರುಬ್ಕೊಂಡೀನಿ. ಅನ್ನ ಸ್ವಲ್ಪ ಜಾಸ್ತಿನ ಉಳ್ದಿತ್ತು, ಮತ್ತೇನು ಮಾಡೋದು, ಅನ್ನನ ಹಾಕಿದ್ರಾಯ್ತು ಅಂತೇಳಿ ಹಾಕಿದೆ. ಯೂಶ್ವಲಿ ನಾನು ಅವಲಕ್ಕಿ ಹಾಕಿರ್ತೀನಿ ದೋಸೆಗೆ ಪಡ್ಡುಗೆ, ಮತ್ತು ನಿನ್ನೆ ಹಾಕಲಿಲ್ಲ, ರೈಸ್ ಐತಲ್ಲ ಇದನ್ನ ಹಾಕಿದ್ರಾಯ್ತು ಅಂತೇಳಿ ಹಾಕಿದೆ ನೋಡ್ರಿ. ರೈಸ್ ಹಾಕಿದ್ರು ನೋಡ್ತಿರ್ಬೋದು ಚಲೋ ಬಂದವು. ಒಮ್ಮೊಮ್ಮೆ ರೈಸನ್ನು ಹಾಕಿರ್ತೀನಿ, ಒಮ್ಮೊಮ್ಮೆ ಅವಲಕ್ಕಿನೂ ಹಾಕಿರ್ತೀನಿ. ಸೊ ನೀವೇನು ಹಾಕಿರ್ತೀರಿ ದೋಸೆಗೆ ಪಡ್ಡುಗೆ ಅಂತಂದು ಹೇಳ್ರಿ. ಒಬ್ಬೊಬ್ರು ಚುಮ್ಮಾರಿ ಹಾಕಿರ್ತಾರೆ, ಬಟ್ ನಾ ಚುಮ್ಮಾರಿ ಒಮ್ಮೆನೂ ಹಾಕಿ ಮಾಡಿಲ್ಲ. ಅನ್ನ ಮತ್ತು ಅವಲಕ್ಕಿ ಹಾಕಿ ಮಾಡೇ ನೋಡ್ರಿ. ಈಗ ಪಡ್ಡು ಮಾಡಿ ಹಸ್ಬೆಂಡ್ಗೆ ಮತ್ತು ಹಸ್ಬೆಂಡ್ ಫ್ರೆಂಡ್ ಅವ್ರ ತಮ್ಮಗೆ ಹಾಕಿ ಕೊಟ್ಟೆ ನೋಡ್ರಿ. ನಾಷ್ಟ ಮಾಡಕ್ಕಂತಾರ. ನೆಕ್ಸ್ಟ್ ಈಗ ತಮ್ಮನು ನಾಷ್ಟ ಮಾಡ್ತಾನ, ಅವನದು ಸ್ವಲ್ಪ ಕೆಲಸ ಐತಂತ ಹೊರಗೆ ಹೊಕ್ಕನಂತ. ಸೊ ಪಡ್ಡು ಹಾಕಿದ್ದೆ, ಹೊತ್ತಾವ ಅಂತೇಳಿ ನಾ ಕಡೆ ನಾಷ್ಟ ಹಾಕಿ ಕೊಡ್ಬೇಕಾದ್ರೆ ಅವನ ತಿರ್ಗ್ಸಾಕಂತ ನೋಡ್ರಿ. ಮಕ್ಕಳಿನ್ನೂ ಎದ್ದಿಲ್ಲ, ಫುಲ್ ಶಾಂತಿ, ಎಷ್ಟು ಚಂದ ನಿದ್ದೆ ಮಾಡಾಕಂತಾರ. ಆ್ಯಕ್ಚುಲಿ ನಾವು ಇನ್ನೂ ಮಲ್ಕೊಂಡಿರ್ತಿದ್ವಿ, ಮ ತಮ್ಮ ನಾನು ಮಕ್ಕಳು. ಸೊ ಸಂಡೇ ಅಲ್ವಾ, ಲೇಟಾಗಿ ಎದ್ದಿರ್ತೀವಿ. ಹಸ್ಬೆಂಡ್ ಒಬ್ಬರು ಅವ್ರ ಪಾಡಿಗೆ ಅವರು ಎದ್ದು ಡ್ಯೂಟಿಗೆ ಹೋಗಿರ್ತಾರೆ. ಅವತ್ತೊಂದಿನ ಮಾತ್ರ ಅವರು ನಮಗೆ ಡಿಸ್ಟರ್ಬ್ ಮಾಡೋಂಗಿಲ್ಲ, ಎದ್ದು ಅವರು ರೆಡಿಯಾಗಿ ಹೋಗಿಬಿಡ್ತಾರೆ. ಯಾಕಂದ್ರೆ ವಾರಾನ್ಗಟ್ಲೆ ಜಲ್ದಿ ಎದ್ದು ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡೋದು, ಬುತ್ತಿ ಕಟ್ಟೋದು ಎಲ್ಲ ಮಾಡಿರ್ತೀನಲ್ಲ. ಸೊ ಅವತ್ತು ಒಂದಿನ ನನ್ಗೆ ರೆಸ್ಟ್ ಬೇಕಾಗಿರ್ತೈತಿ. ಸೊ ಅವರು ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ, ಡಿಸ್ಟರ್ಬ್ ಮಾಡೋಂಗಿಲ್ಲ. ಫುಲ್ ಕಂಪ್ಲೀಟ್ ರೆಸ್ಟ್ ಅಂತೂ ಸಿಗಂಗಿಲ್ಲ, ಮಾಮೂಲಿ ಎಲ್ಲ ಕೆಲಸ ಇರ್ತವು. ಸ್ವಲ್ಪ ಏಳೋದು ಮಾತ್ರ ಒಂದು ತಾಸು ಎರಡು ತಾಸು ಲೇಟಾಗಿ ಏಳ್ತೀವಿ ಅಷ್ಟೆ. ಅಷ್ಟು ಬಿಟ್ಟರೆ ಇನ್ನು ಉಳ್ದಿದ್ದ ಕೆಲಸ ಅಂತೂ ಇದ್ದಿರ್ತವು. ಲೇಟಾಗಿ ಎದ್ರೂ ಪಟಪಟ ಅಂಥೇಳಿ ಮಾಡ್ಕೊಂಡಿರ್ತೀನಿ. ಅವತ್ತು ಸ್ವಲ್ಪ ಕೆಲಸ ಒಂದು ತಾಸು ಎರಡು ತಾಸು ಲೇಟ್ ಆಕ್ಕವು, ಯಾಕಂದ್ರೆ ಲೇಟಾಗಿ ಎದ್ದಿರ್ತೀವಲ್ಲ, ಯೂಶ್ವಲಿ ಲೇಟಾಗನ ಆಕ್ಕೈತಿ. ಸೊ ಮನೆಗೆ ಬಂದಿರೋಂಥ ಗೆಸ್ಟ್ ಅವರು ನಾಷ್ಟ ಮಾಡಿಕೊಂಡು ಹೋದರು. ಅವ್ರು ಹೋಗಿಂದ ನಾನು ಅವ್ರಿಗೆ ಮಾಡಿರೋಂಥ ಚಹಾ ಇತ್ತಲ್ಲ, ಸೊ ಚಹಾ ಕಾಸ್ಕೊಂಡು ಎರಡು ಬ್ರೆಡ್ ತಿಂದೆ.
ಸೊ ಈಗ ಇವಿಷ್ಟು ಬಾಂಡೆ ತೊಳೆದು ಬಿಡ್ತೇನೆ ನೋಡ್ರಿ. ಚಹಾ, ಚಟ್ನಿ, ಪಡ್ಡು ಈ ಮೂರು ಐಟಮ್ ಅಷ್ಟೇ ಮಾಡೀನಿ ಮುಂಜಾನೆದ್ದು. ಆಗಲೇ ಇಷ್ಟು ಬಾಂಡೆ ಬಿದ್ದವು.
ಈಗ ತೊಳೆದ್ರಾಯ್ತು ಅಂಥೇಳಿ ಬಂಡೆಗಳನ್ನ ತೊಳ್ಯಾಕಂತೀನಿ ನೋಡ್ರಿ. ನಾಷ್ಟ ಮಾಡಿದ್ದು ಮತ್ತು ಚಹಾ ಮಾಡಿದ್ದು. ಸೊ ಅವ್ನು ಈಗ ತಿಕ್ಕಿ ತೊಳೆದು ಇಟ್ಕೊಂಡ್ಬಿಟ್ರಾಯ್ತು ಅಂಥೇಳಿ ತಿಕ್ಕಾಕಂತೀನಿ. ಇನ್ನು ಅನ್ವಿತಾ ಎದ್ದಿಂದ ಮತ್ತು ಅಕ್ಕಿಗೆ ಏನು ಹೇಳೋದು, ಅಕ್ಕಿಗೆ ಹೇಳಿದ್ರೆ ಒಂದು ಕೆಲಸ ಹೇಳಿದ್ರೆ ಒಂದು ಬೆನ್ನು ಹತ್ಬೇಕು ಅಕ್ಕಿಗೆ. ಒಂದು ಐದಾರು ಸಲ ಬೆನ್ನು ಹತ್ತಿದಾಗ ಆ ಕೆಲಸ ಆಕೈತಿ. ಒಂದು ಸಲ ಹೇಳ್ದಂಕರ ಆಗೋದನ್ನ ಇಲ್ಲ. ನಾನು ತೊಳೆದು ಈಗ ಕಿಚನ್ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತೇಳಿ. ಹೆಂಗಿದ್ರು ಕೆಲಸ ಜಲ್ದಿ ಆಗೈತಲ್ಲ. ಓಕೆ, ಈಗ ಬಾಂಡೆ ತಿಕ್ಕಿದ್ದಾಯ್ತು ನೋಡ್ರಿ. Hi Arvin, good morning.
Good morning.
ಈಗ ಎದ್ದ ನೋಡ್ರಿ ಅರ್ವಿನು, ಇನ್ನ ಅನ್ವಿತಾ ಎದ್ದಿಲ್ಲ, ಮಕ್ಕೊಂಡಾಳ. ಈಗ ಅರ್ವಿನ್ಗ ಏನ್ ಬೇಕುಂಡು?
Bread.
Bread ಬೇಕಾಗೈತಿ. ಸೊ ವೇಟ್ ಮಾಡಕ್ಕಂತಿದ್ದ, ಬಾಂಡೆ ತಿಕ್ಕ ಹಾಕಿ ಕೊಡ್ತೀನಿ ಇರಪ್ಪ ಅಂತಂದೆ. ಸೊ ಈಗ ಅರ್ವಿನ್ಗ ಬ್ರೆಡ್ ಹಾಲು ಹಾಕಿ ಕೊಡನ್ ಬರ್ರಿ. ಚೆಲ್ಲಾಬಡೇನ, ನೀಟಾಗಿ ತಿನ್ಬೇಕು. ಒಂದ್ ಹನಿ ಹಾಲನ್ನು ಹೊರಗೆ ಚೆಲ್ಬಾರ್ದು, ಹಂಗೆ ತಿನ್ನು. ಓಕೆ? ಹ್ಞೂ ಟೇಬಲ್ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಸರ್ಸ್ಕೊ, ಸರ್ಸ್ಕೊಂಡಾಗ ಹಾಲು ಚೆಲ್ಲಿ. ಹ್ಞೂ ಚೆಲ್ಲಾರ್ದಂಗೆ ತಿನ್ನು. ಇನ್ನೂ ಸ್ವಲ್ಪ ಮಿಕ್ಸ್ ಮಾಡಿ, ಸಕ್ಕರೆನ ಕರಗಿರಂಗಿಲ್ಲ. ಸಕ್ಕರೆ ಕರಗಸದನ್ನ ಇನ್ನೊಂದು ಸ್ವಲ್ಪ. ಹ್ಞೂ ಅನ್ವಿತಾ ಇನ್ನ ಮಕ್ಕೊಂಡಾಳ ನೋಡ್ರಿ, ಇನ್ನ ಎದ್ದಿಲ್ಲ. ಪುಟ ಅನ್ವಿತಾ ಎದ್ದೇಳ, ಟೈಮ್ ಆಗೈತಿ. Good morning. ಹೇಳ, ಟೈಮ್ ಆಗೈತಿ ಹೇಳು. ಸೊ ಫ್ರೆಂಡ್ಸ್, ಈಗ ಸ್ನಾನ ಪೂಜೆ ಎಲ್ಲ ಆಯ್ತು ನೋಡ್ರಿ. ಇನ್ನ ನಾಷ್ಟ ಮಾಡಬೇಕು. ಅನ್ವಿತಂದು ಆಲ್ರೆಡಿ ನಾಷ್ಟ ಆಗೈತಿ. ಸೊ ಸ್ನಾನ ಮಾಡ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ನೋಡ್ರಿ ಜಗಳ ಮಾಡಕತ್ತಾರ. ಅವ್ರನ್ನ ಸಮಾಧಾನ ಮಾಡೋದು, ಅವ್ರನ್ನ ಜಗಳ ಬಿಡಿಸೋದನ್ನ ಒಂದು ಹೊರೆ ಹಾಕಂದೈತಿ. ಅರವಿನೂ ಪಟ್ಟ ಹಾಕಿ ಕೊಟ್ಟೇನಿ, ಅವನು ನಾಷ್ಟ ಮಾಡಕಂತಾನ. ಇಲ್ಲಿ ಪಡ್ಡನು ಹಾಕ್ಯಾನ. ಈಗ ಇನ್ನೊಂದ್ ಸ್ವಲ್ಪ ಬೆಂದ್ರ ರೆಡಿ ಆಗ್ತಾವ. ಮತ್ತೆ ಪಡ್ಡಿನ ಹಿಟ್ಟನ್ನು ಖಾಲಿ ಐತಿ. ಇನ್ನೊಂದ್ ಮೂರ್ ಅಷ್ಟ ಹಾಕೋ ನೋಡ್ರಿ, ಇನ್ನೊಂದ್ ಮೂರ್ ಪಡ್ಡಕ್ಕೂ. ಈಗ ಗುಂಡು ಖಾಲಿ ಮಾಡಿ ತೊಳೆಯಕ್ ಇಡ್ಬೇಕು. ಎಲ್ಲ ಮಾಡಿಟ್ಟ ಕುಂತು ಬಿಡ್ತೇನೆ ನಾಷ್ಟ ಮಾಡಕ್ಕ, ಯಾಕಂದ್ರೆ ಸರಿ ಹೋಗುತ್ತ. ಕರೆಂಟ್ ಹೋಗಿದ್ದು, ಸೊ ಈಗ ಜಸ್ಟ್ ಬಂದು ಕರೆಂಟ್. ನಾಷ್ಟ ಮಾಡೋ ಹೊತ್ತಿಗೆನ ಕರೆಕ್ಟ್ ಹೋಗೋದಲ್ಲಪ್ಪ ಇನ್ನ ಕರೆಂಟು ಅಂತೇಳಿ ಅನ್ಕೊಂಡೆ. ಸೊ ಬಂದು ನಂಗೆ ನಾಷ್ಟ ಮಾಡೋ ಹೊತ್ತಿನಾಗ ಟಿವಿ ಬೇಕು, ಯಾಕಂದ್ರೆ ನಾನು ಅದ ಟೈಮ್ನಾಗ ಟಿವಿ ನೋಡೋದು. ಇನ್ನು ಇನ್ನು ಬಾಕಿ ಟೈಮ್ನಾಗ ಟಿವಿ ನೋಡಕ್ ನಂಗೆ ಟೈಮ್ ಸಿಗಂಗಿಲ್ಲ. ಊಟ ಊಟ ಮಾಡುವಾಗ ನಾಷ್ಟ ಮಾಡುವಾಗ ಟಿವಿ ನೋಡಕ್ ಚಾನ್ಸ್ ಸಿಗುತ್ತೆ ನನಗ. ಬಾಯ್ ಯಾಕೆ ಮಾಡ್ತೀರಿ? ಜಗಳ ಏನ್ ನಿಮ್ದು?
ಅರವಿಂದ್ ಬಾಯ್, ನಿನ್ ಪಟ್ ಹಾಕ್ತೀನಿ ಬಾಯ್ ಇನ್ನೊಂದ್ ದಿವ್ಸ. ಅರವಿಂದ್ ಬಾಯ್ ಪಟ್ ಬೇಗ ಬಾಯ್, ಮತ್ತೆ ಖಾಲಿಗೆ ನೋಡಿ ನಾನು ಖಾಲಿ ಮಾಡ್ತೀನಿ ನೋಡು ಅಷ್ಟು. ಮತ್ತೆ ಇನ್ನೂ ದಿನ ಹಾಕಂತ ಎಷ್ಟೊತ್ತು ಅವ್ನು ನಾಲ್ಕು ಪಟ್ ತಿನ್ನಕ್ ನಿನಗ. ಹಾಗೆ ನಾಷ್ಟ ಆಗೈತೆ, ಆಕಿನ ಕೇಳ್ತೀನಿ ನೀನು. ನಿಂದು ಮತ್ ಮಾಡಿ ಆಗಲಾಗ ಮಾಡಿ ಸ್ನಾನ ಮಾಡ್ಕೂಲೆ ನೋಡ್ರಿ. ಮತ್ ಮಾಡ್ಬಾ, ರೆಡಿ ನೋಡ್ ಪಟ್. ಸೊ ಬರ್ರಿ ನಾಷ್ಟ ಮಾಡೋಣ ಅಂತ. ಬೇಡ ಅಂತ ಆಕಿ ಬೇಕಂತಾರ, ನೀ ಬ್ಯಾಡಂತಿ. ವಾವ್. ಸೊ ಬರ್ರಿ ಬಿಸಿ ಬಿಸಿ ಪಡ್ಡು ನಾಷ್ಟ ಮಾಡೋಣ ಅಂತ. ಸಖತ್ ಸಾಫ್ಟ್ ಆಗಿ ಪಡ್ಡು ಮಾತ್ರ ನೋಡಿ, ಸ್ಪಂಜಿ ಸ್ಪಂಜಿ ಆಗ್ಯಾವು.
ನೆಕ್ಸ್ಟ್ ಇತ್ತು ಆಮೇಲೆ ನಾ ಮಾಡ್ತೇನೆ.
ಚಟ್ನಿನೂ ಸಖತ್ ಟೇಸ್ಟ್ ಆಗೈತಿ, ಖಾರ ಉಪ್ಪು ಕರೆಕ್ಟ್ ಆಗೈತಿ.
ಅರೆ ನಾ ಇದ್ರಾಗ ಯಾವ ಯಾವ ಬ್ಯಾಗ್ ಒಳಗೆ ಇಟ್ಕೊಳ್ಳಿ? ಇದ್ರಾಗ ನಾ ಯಾವ ಯಾವ ಬ್ಯಾಗ್ ಒಳಗೆ ಇಟ್ಕೊಳ್ಳಿ? ವಾಟರ್ ಪೆನ್ಸ್ ಬೇಡ. You you you
ಏನ್ ಮಾಡಕತ್ತಿರವ?
ಕಲೆಕ್ಷನ್ಸ್.
ಏನ್ ಕಲೆಕ್ಷನ್ಸ್?
ಸ್ಕೂಲಿಗೆ ಏನೇನು ಒಯ್ಬೇಕಂತ.
ಹ್ಮ್
ನಾ ಡ್ರಾಯಿಂಗ್ ಮಾಡಿ.
ನಡಿ ಅರವಿಂದ್, ಇನ್ನೊಂದ್ ನಾಲ್ಕು ಪಡ್ಡಕ್ಕೊಂದ್ ನಾಷ್ಟ ಮಾಡ್ಬಾ.
ಮಮ್ಮಿ ಪಾಟ್ ಡ್ರಾಯಿಂಗ್
ಪಾಟ್ರಾಗ ನೋಡಿ ನಾನು ಮೊನ್ನೆ.
ನೀನ್ ನೋಡ, ನಿನ್ನೆ ಮಾಡಿದ್ದೇನೆ.
ಹ್ಮ್ ಇದು ಮಸ್ತ್ ಆಗೈತಿ ನೋಡ್ರಿ, ನೀನ್ ಮಾಡ್ಯಾಳ ಅಂತ ಚಲೋ ಆಗೈತಿ. ಗುಡ್.
ಕಲರ್ ಈಗ ಈಗ ಮಾಡೇನಿ.
ಹ್ಮ್
ಇದ ಡ್ರಾಯಿಂಗ್ ನೀನು ಮಾಡೇನಿ, ಈಗ ಕಲರ್ ಮಾಡ್ಬೇಕು.
ವಾವ್, ಇದು ಮಸ್ತ್ ಆಗೈತಿ ಕ್ಯಾಟ್, ಸೂಪರ್.
ಕ್ಯಾಟ್ ಅಲ್ಲದ ಡಾಲ್.
ಅರವಿಂದ್, ನೀ ಯಾವ ಮಾಡಕಲ್ಲೈತಿ ಡ್ರಾಯಿಂಗ್? ನೀನು ಅಕ್ಕನಗತೆ. ಹಾ,
ನಂದು ಇನ್ನು ಫಸ್ಟ್ ಇಂದ ಡ್ರಾಯಿಂಗ್ ತೋರಿಸ್ಬೇಕು ಬಾಯ್. ಸ್ಕೂಲ್ ಒಳಗ್ ಮಾಡಿದ್ದ.
ಇದು ಕಲರ ಮಾಡಿಲ್ಲ ಇನ್ನು.
ಅವತ್ ನಾ ಅಬ್ಸೆಂಟ್ ಇದ್ದೀನಿ.
ಹ್ಮ್ ಈಗೇನ ಕಲರ್ ಮಾ ಇದು ಮಸ್ತ್ ಆಗೈತಲ್ಲ. ವಾವ್, ನೋಡ್ರಿ ಇದು ಡಿಫ್ರೆಂಟ್ ಆಗಿ ಮಾಡ್ಯಾಳ ಸನ್ಫ್ಲವರ್.
ಟುಕಿ ಟುಕಿ ಹಾಕ್ಯಾಲ. ಇಲ್ಲ.
ಹ್ಮ್ ಈಗ ನೋಡ್ರಿ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಎಲ್ಲರಿಗೂ ಗುಡ್ ಈವ್ನಿಂಗ್. ಈಗ ಮಕ್ಕಳು ಕೆಳಗೆ ಆಟ ಆಡಕ್ಕೆ ಹೋಗ್ಯಾರ, ಅವ್ರದ್ದು ಇವಾಗ ಪ್ಲೇಯಿಂಗ್ ಟೈಮು. ಈ ಟೈಮ್ನಾಗ ಏನಾರ ನಾನು ಆಟ ಆಡಕ್ಕೆ ಕೆಳಗೆ ಬಿಡಲಿಲ್ಲ ಅಂತಂದ್ರೆ ನನ್ನ ಜೀವ ತಿಂದು ಜೀರಿಗೆ ಹರಿತಾರ ಅಂತ ಹೇಳ್ಬೋದು. ಒಂದು ಕುಂದರ್ಸ್ಕೊಡಂಗಿಲ್ಲ, ಒಂದು ನಿಂದ್ರಿಸ್ಕೊಡಂಗಿಲ್ಲ. ಏನಾರ ಕೆಲಸ ಮಾಡಕ್ಕಂತಿದ್ನಿ ಅಂತಂದ್ರೆ ಆ ಕಡೆ ಜ್ಞಾನ ಕೊಟ್ಟು ನಾನು ಕೆಲಸ ಮಾಡೋಂಗಿಲ್ಲ. ಅಷ್ಟಂದ್ರೆ ಅಷ್ಟು ಕಿರಿಕಿರಿ ಮಾಡ್ತಾರೆ, ಅಷ್ಟು ಕಾಟ ಕೊಡ್ತಾರೆ.
ಅನ್ವಿತಾ, ಅರವಿಂದ್ ಎಲ್ಲೋಗ್ಯಾನ?
ಸೈಕಲ್ ಹೊಡ್ಯಾಕತ್ತ.
ಚಾ ಏನ ಇಲ್ರಿ ನಿಮ್ದ? ಎಲ್ಲೋಗ್ಯಾನ ಅನ್ವಿತಾ?
ಹನುಮಂತ ಗುಡಿ ಕಡೆ.
ಯಾರು ಕರ್ಕೊಂಡೋಗ್ಯಾರ?
ಹಾ,
ಹ್ಮ್
ಸೈಕಲ್ ಇತ್ತಾಗ ಬಂತು.
ಅಲ್ಲೇ ಬಂದ ನೋಡಿ.
ಹ್ಮ್ ಎಲ್ಲೆಲ್ಲಿ ಹೋಗಿ ಬಂದ, ಎಲ್ಲಿ ಮಟ್ಟ ಹೋಗಿ ಬಂದ ಸೈಕಲ್ ತಗೊಂಡು? ಎಲ್ಲಿ ಮಟ್ಟ ಹೋಗಿ ಬಂದಿರ್ವಿನ?
ರೌಂಡ್.
ಹ್ಮ್ ಸಾವಕಾಶ ಓಡ್ಸ, ಸಾವಕಾಶ ಓಡ್ಸು. ಹಾ, ಅಲ್ಲಿ ಹತ್ ಬಂದು.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಕ್ಕಂತಾನೆ. ಈ ವ್ಲಾಗ್ ನಿಮ್ಗೆ ಎಲ್ಲಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.